ಇಲ್ವಲ್ಲ,
ಉದುರುತ್ತೆ ಈಗ, ಸ್ವಲ್ಪ ತಡ್ಕೋಬೇಕು.
ಇನ್ನು ಎಷ್ಟೊತ್ ಬೇಕು?
ಒಂದು ಐದು ನಿಮಿಷ.
ನಾನು ಸ್ವಾಮಿಗಳ ಹೆಸರ ಕೇಳ್ಕದನೇ ವಾಪಸ್ ಹೊಂಟೋಗಿದ್ನಲ್ಲಪ್ಪ. ಈ ಆ ಸ್ವಾಮಿಗಳು ಸ್ವಾಮಿಗಳು ಏಕಾಂತದಲ್ಲಿದ್ದಾರೆ. ಅವರಿಗೆ ನಾನು ಅಡಚಣೆ ಮಾಡಿದರೆ ಭಂಗ ಬರುತ್ತದೆ. ಸ್ವಾಮಿಗಳೇ,
ಯಾವನು ಏಕಾಂತದಲ್ಲಿರುವಾಗ ತೊಂದರೆ ಕೊಡುತ್ತಿರುವವನು?
ಏಕಾಂತ ಇವಳು ಯಾರಪ್ಪ ಭಕ್ತೆ? ಯಾರ ಕಾಣಲ್ಲಪ್ಪ ಭಕ್ತೆ?
ಏ ಹೋಗು, ಈಗ ತಾನೇ ಮಕ್ಳಾಯ್ತಾವೆ, ಇವ ಬಂದ ಇಲ್ಲ ಮಧ್ಯ.
ಅಯ್ಯೋ, ನಾನು ಯಾಕಪ್ಪ ಇಲ್ಲಿ ಬಂದೆ? ಇವ್ರು ಯಾರು?
ಭಕ್ತ, ಮತ್ತೆ ಏಕೆ ಬಂದೆ?
ನಾವು ಏಕಾಂತಲಿ ಏಕಾಂತದಲ್ಲಿದ್ದಾಗ ಬಂದಿದ್ದು ತಪ್ಪಾಯಿತು?
ಇಲ್ಲವೇ, ಶಿವಪೂಜೆಯಲ್ಲಿ ಕರಡಿ ಬಿಟ್ಟಾಗಿ ಆಯಿತು ಕಂದ.
ಅಯ್ಯೋ ಮಾಸ್ವಾಮಿಗಳೇ, ನಿಮ್ಮ ಹೆಸ್ರೇನು ಅಂತ ಕೇಳ್ಕದನೆ ಹೊಂಟೋಗ್ಬಿಟ್ಟಿದೆ, ಅದಕ್ಕೆ ವಾಪಸ್ ಹೊಡ್ ಬಂದೆ.
ಓ ಭಕ್ತ, ನಮ್ಮ ಹೆಸರೇ ನಮ್ಮ ಹೆಸರೇ ತಪ್ಪಿಸ ತಬ್ಬಿಕೋನಂದ ಸ್ವಾಮೀಜಿ ಅಂತ.
ಆ ಹಾ ಓಹೋ, ಅದಕ್ಕೆ ನೀವು ತಪ್ಕಂದೇ ನಿಂತಿದ್ದು.
ಹೌದು ಭಕ್ತ,
ಹಂಗಾರೆ ಯಾರು ಸಿಕ್ಕರು ರೋಡಲ್ಲಿ ಬಿಡೋಂಗಿಲ್ಲ ನೀವು.
ಅದು ನಮ್ಮ ಕುಲಕಸಬು.
ಪಾ ಭಗವಂತ ವಾ, ನಾನೇನಾದ್ರೂ ಬರುವುದು ಎರಡು ನಿಮಿಷ ಲೇಟ್ ಆಗಿದ್ರೆ ತಮ್ಮ ಏಕಾಂತದಲ್ಲಿ ಏನ್ ಮಹಾಕಾರ್ಯಗಳು ನಡೀತಾ ಇದ್ವೋ. ಸ್ವಾಮಿ, ಅವಳು ಯಾರು ಅನ್ಕಂದ್ರಿ?
ಯಾರು ಭಕ್ತ?
ಈ ಸತಿ ಸಾವಿತ್ರಿ ಯಾರು ಅನ್ಕಂದ್ರಿ?
ಅದೇ ಯಾರು?
ನನ್ನ ಮಗಳು.
ಓ, ನಿನ್ನ ಮಗಳೇ.
ಹಾ,
ನಿನ್ನ ಮಗಳಿಗೆ ಮಕ್ಕಳ ಫಲವನ್ನು ಕರುಣಿಸುತ್ತಿದ್ದೆ. ಅಷ್ಟರಲ್ಲಿ ನೀನು
ಹಾ, ಎಲ್ಲ ಎಡವಟ್ಟಾಗೋಯ್ತು. ಇನ್ನು ಹೊಸತ್ತು ಬಿಟ್ಟು ಬಂದಿದ್ದಿದ್ರೆ ಇಲ್ಲೇ ಆಗೋಗಿರೋದೆಲ್ಲ.
ಎಡವಟ್ಟಾಗ.
ಅಲ್ಲ ಕಣವ, ಮಕ್ಕಳು ಫಲ ಮಾಡೋಕೆ ರಂಗ ಅವನೇ ಕಣವ.
ಹಾ, ಅಂತವ್ ಏನೋ ಆಗ್ದಿರೋದಕ್ಕೆ ಇವ ಇಂಥವು ಬಂದಿರೋದು.
ವಂಶಕ್ಕೂ ಮನೇಲಿ ಹುಟ್ಬಿಟ್ಟು ಹಿಂಗೆಲ್ಲ ಮಾತಾಡಬಾರ್ದು ಕಣವ.
ಅಲ್ಲ ಕಣಮ್ಮಿ, ಮದ್ವೆಗೆ ಮುಂಚೆ ಊರಲ್ಲಿರೋ ಗಂಡಸ್ರನ್ನೆಲ್ಲ ಬಿಡ್ಲಿಲ್ಲ, ಮದ್ವೆ ಮಾಡ್ಕೊಟ್ಟಾದ್ಮೇಲೂ ಸ್ವಾಮೀಜಿನೂ ಬಿಡ್ತಾ ಇಲ್ವಲ್ಲ ನೀನು?
ಹ್ಮ್ ಹ್ಮ್ ಅಪ್ಪಯ್ಯ, ಮಕ್ಳಾಗ್ಲಿಲ್ವಲ್ಲ, ಮಕ್ಳು ಹೆಂಗಾದವು ಅಂತ ಕೇಳಕ್ಕೆ ಅಂತ.
ಮಹಾಸ್ವಾಮಿಗಳೇ, ತಪ್ಪಾಯ್ತು.
ಹೇಳು ಭಕ್ತ.
ನೀವು ನನ್ನ ಮಗಳಿಗೆ ಮಕ್ಕಳ ಕಾಣಿಕೆಯನ್ನ ಅರ್ಪಿಸ್ತಾ ಇದ್ರಿ, ಕೊಡ್ತಾ ಇದ್ರಿ.
ಹೌದು
ಹಾಗಾಗಿ ನಾವು ಒಂದು ಕಾಣಿಕೆಯನ್ನು ನಿಮಗೆ ಕೊಡ್ಬೇಕು ಅಂತ ಭಾರಿ ಆಸೆ ಆಗ್ಬಿಟ್ಟದೆ.
ಭಕ್ತ, ನಾವು ಯಾವುದೇ ಭಕ್ತರಿಂದ ಕಾಣಿಕೆಗಳನ್ನು ಸ್ವೀಕರಿಸುವುದಿಲ್ಲ, ಬರೀ ತಬ್ಬಿಕೊಳ್ಳುವುದೇ ನಮ್ಮ.
ಆ ಆ ಬರೀ ತಪ್ಪಿಕೊಳ್ಳೋದಾ? ಹಂಗಾರೆ ಬನ್ನಿ ತಪ್ಕೊಳ್ಳಿ.
ನಿನ್ನಲ್ಲಿ ಆಕರ್ಷಣೆ ಇಲ್ಲ ಭಕ್ತ, ಏನಿದ್ದರೂ
ಆ ಓ, ನಮ್ಮನ್ನ ನೀವು ತಪ್ಕೊಳ್ಳೋದಿಲ್ವಾ?
ಆಗುವುದಿಲ್ಲ ಭಕ್ತ.
ಹಂಗಾರೆ ಇವಳನ್ನೇ ತಪ್ಕೊ ಬನ್ನಿ. ಸ್ವಾಮಿಗಳೇ, ಸುಮ್ಮನೆ ಇರಿ, ನನಗೆ ಆಶೀರ್ವಾದ ಬೇಕು.
ಹಾ
ನೀವು ಹಂಗೆಲ್ಲ ಕಾಣಿಕೆ ಬೇಡ ಅನ್ಬಾರ್ದು. ನಮ್ಮೂರಿಗೆ ಬಂದವ್ರನ್ನ ನಾವು ಹಂಗೆ ಕಳ್ಸೋದಿಲ್ಲ, ಕಾಣಿಕೆ ಕೊಟ್ಟೆ ಕಳ್ಸೋದು. ಅವ್ವ ಮಗಳೇ, ಏನ್ ನೋಡ್ತಾ ಇದೀಯ?
ಅಪ್ಪಯ್ಯ, ಆ
ಅಲ್ಲಿ ಮೂಲೆಯಲ್ಲಿ ಎರಡು ದೊಣ್ಣೆ ಇಟ್ಟಿವ್ನಿ, ತಂದ್ಬಿಡೋಗವ.
ಆ ಆ ಸರಿ ಅಪ್ಪಯ್ಯ.
ಹಾ, ಬರೋಗ್ ಬರೋಗು, ನಿಮ್ಮವನ ನಿನಗೂ ಮಾಡ್ತೀನಿ ಬರೋಗು.
ಭಕ್ತ ಭಕ್ತ, ಕಾಣಿಕೆ ಏನೋ ಸರಿ, ದೊಣ್ಣೆ ಪೊರಕೆ ಏತಕ್ಕೆ
ಹಾ ಹಾ, ಇಲ್ಲ ಇಲ್ಲ, ನಾನು ದೊಣ್ಣೆ ಪೊರ್ಕೆ ಎರಡು ತರ್ಮ ಅನ್ಕೊಂಡಿದ್ದೆ. ನೀವು ಮಹಾಸ್ವಾಮಿಗಳು ಪೊರ್ಕೆ ಕ್ಯಾನ್ಸಲ್ ಮಾಡ್ಬಿಟ್ಟು ಎರಡೂ ದೊಣ್ಣೆನೆ ತಂದಿವ್ನಿ.
ಭಕ್ತ?
ಹಾ
ಈಗ ನಾವು ಹೇಳುವ ಮಾತುಗಳು ನಿಮಗೆ ಅರ್ಥವಾಗುವುದಿಲ್ಲ.
ಹಾ ಹಾ
ಯಾಕೋ ಪಂಚಾಂಗ ಕೈ ಕೊಡುತ್ತಿದೆ.
ಮಗಳೇ, ಏನ್ ಮಾಡ್ತಾ ಇದೀಯವ?
ನಡೆಯಲಿ ಸರೋಜ, ಮುಗೀತು,
ಮಗಳೇ, ನೀನ್ ಈ ಕಡೆ ನಿಂತ್ಕೋ.
ಆ ಆ
ನಿನ್ಗೆ ಮಕ್ಕಳು ಭಾಗ್ಯ ಕೊಟ್ಟವ್ರಲ್ವಾ, ಕಾಣಿಕೆ ಕೊಡುವಂತೆ.
ಆ
ಮಹಾಸ್ವಾಮಿಗಳೇ, ತಮ್ಮ ಪಾದವನ್ನ ಈ ಕಡೆ ಬೆಳೆಸಿ,
ಬರಲೇಬೇಕೆ?
ದಯವಿಟ್ಟು ಆಗಮಿಸಿ.
ಮೆಲ್ಲಗೆ ನಡೆಯಲಿ.
ಆ ಮಗಳೇ, ಕಾಣಿಕೆ ಕೊಟ್ಮೇಲೆ ಸ್ವಾಮಿಗಳು
ಅಪ್ಪಯ್ಯ, ಆ ಆ
ಒಪ್ಪಿಸ್ಕೊತಾ ಇರ್ಬೇಕು, ಹಂಗ್ ನೀನ್ ಕೊಡ್ತಾ ಇರ್ಬೇಕು.
ಆ ಸರಿ ಅಪ್ಪಯ್ಯ.
ಸಾಮಾನ್ಯ ಕಾಣಿಕೆ ಕೊಡುಗೆನೆ ಕೊಟ್ಟಿರೋದು ನಿನಗೆ.
ಆ
ಆಹಾ ಆಹಾ, ಆನಂದ, ಪರಮಾನಂದ.
ಅವ್ವ ಮಗಳೇ, ಬೈಲಿ,
ಏನಪ್ಪಯ್ಯ ಸ್ವಾಮಿಗಳು ಅಲ್ಗಾಡ್ತಾನೆ ಇಲ್ಲ?
ನಾವ್ ಅಷ್ಟು ಕಾಣಿಕೆ ಕೊಟ್ಟಿದ್ದೇನು ಒಳಗಾಡ್ತಾ ಇಲ್ವಲ್ಲ ಯಾಕೆ?
ತಿಥಿ ಮಾಡ ಏನು ಹೆಂಗ್ ಹಾಕ್ಬಿಟ್ರು?
ನನಗೂ ಅದೇ ಅರ್ಥ ಆಯ್ತಲ್ಲ, ಆ ಮಟ್ಟಕ್ಕೆ ಬಡದ್ರು ಸ್ವಾಮಿಗಳು ಅಲ್ಲಾಡ್ತಾ ಇಲ್ವ? ಎಂತ ಪವಾಡ ಪುರುಷರು ಇರ್ಬೇಕಪ್ಪಯ್ಯ. ಆ
ತಪ್ಕೊಂಡವಳಿಗೆ ಗೊತ್ತಿರ್ಬೇಕನ್ನವ,
ಆ
ಅಪ್ಪಯ್ಯ, ಹ್ಮ್ ಆ
ನಂಗೇನಾವ ಗೊತ್ತು? ನೋಡು, ನಾವು ಕೊಡ್ತಾ ಇರೋದ್ರಲ್ಲಿ ಏನೋ ದೋಷ ಅದೆ,
ಆ
ಸರಿಯಾಗಿ ಕಾಣಿಕೆ ಕೊಡ್ಲಿಲ್ಲ, ಅದಕ್ಕೆ ಸ್ವಾಮಿಗಳು ಅಳ್ಳಾಡ್ಲಿಲ್ಲ.
ಆ ಆ ಆ
ಈಗ ಎಲ್ಲಾ ದೋಷನೂ ಹೋಗುವಂಗೆ ಸರಿಯಾಗಿ ಕೊಡವ ನೀನು.
ಆ ಆ ಸರಿ ಅಪ್ಪಯ್ಯ, ಆಯ್ತು. ಹೇಳದೆ ಚ, ನಾ ಕೊಡೋದೆ ಚ.
ಅಯ್ಯೋ ಮೇಟ್ರೆ, ಮಾಸ್ಟ್ರೇ, ನನ್ನ ಕೈಲಿ ಆಯ್ತಾ ಇಲ್ಲ. ಸ್ಕ್ರೀನ್ ಎಳೀರಿ. ಎಷ್ಟು ದಿನದಿಂದ ಕಾಯ್ಕ ಕೂತಿದ್ರಿ? ಸ್ಕ್ರೀನ್ ಎಳೀರಿ ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ ಕಣ್ಣು. ಅಯ್ಯೋ.
ಅವ ಬಾಯ್ಲಿ ಬಾವೈಲಿ
ಹೊಡಿತೀಯ ನಾನು ಬರ
ಏನ ಯಾಕೆ ಕೊಡಿ ಏನೋ ಹೊಡೆದಿರ್ ನೀನು ಯಾಕೆ ಈ ಮಟ್ಟಿಗೆ ಬೀದಿಗೆ ಬರುವೆ? ಬಾ ಬಾ ಕುಡಿ. ಉಂಕನ್ ಸರೋಜಕ್ಕ, ನಿನ್ನ ಮಾತ ನಾನು ಕೇಳಬೇಕಾಯ್ತು, ಕೇಳಲಿಲ್ಲ. ಇವತ್ತು ಮಾತು ಕೇಳ್ತೀನಿ ನಿನ್ನ. ಹಾಂ, ನೀರಿನ ಟ್ಯಾಂಕಿಗೆ ಕಟ್ಟಾಕ್ಬಿಟ್ಟು ಕೊಡ್ತಾ ಇದ್ರೆ ಮಗಳ ಬಾವ ಇಲ್ಲಿ, ಏ ಬಾರ ಇಲ್ಲಿ.
ನಾನು ಬರಲ್ಲ.
ಅವ್ವ, ನಮ್ಮೂರು ಒಳ್ಳೆ ಊರು, ನಮ್ಮೂರಲ್ಲಿರೋ ಜನ ಒಳ್ಳೆಯವರು, ನಮ್ಮೂರು ಹೆಂಗಸರು ಒಳ್ಳೆಯವರು.
ಆ? ಹ್ಮ್
ಅಂಥರೆಡಲ್ಲಿ ನೀನು ಮರ್ಯಾದೆಯಾಗಿ ಬಾಳ್ಬೇಕನವ. ಕೊಟ್ಟಿರೋನು ಮಂಗನೋ ರಂಗನೋ ಅವನ ಹತ್ರನೇ ಜೀವನ ಮಾಡ್ಕೊಂಡು ಬಾಳು. ಅದನ್ನು ಬಿಟ್ಬಿಟ್ಟು ಈ ಸ್ವಾಮೀಜಿಗಳು ಅವರು ಇವರು ಅಂತ ಏನಾರು ಹೋದೆ ನಡ ಮುರಿದು ಬಿಡ್ತೀನಿ. ಹೆಂಗಿರುವೆ ನಡ ಮುರಿದ್ರೆ ಸರ್ಕಾರದವರೇ ಐನೂರು ರೂಪಾಯಿ ಆರುನೂರು ರೂಪಾಯಿ ತಿಂಗ್ಳಿಗೆ ಹಾಕ್ತಾರೆ. ನಿನ್ನ ಜೀವನ ನನ್ನ ಜೀವನ ಎರಡೂ ಒಟ್ಟಿಗೆ ನಡೆದೋಯ್ತದೆ. ಮರ್ಯಾದಿಂದ ಬಾಳಿಯೋ ಇಲ್ಲ ಇದೇ ಆಟವ ಆಡಿಯೋ.
ಮತ್ತೆ ಮಕ್ಕಳು?
ಮಕ್ಕಳು ಆ ಭಗವಂತ ಕೊಡ್ತಾನೆ, ಗಂಡನ ನೆಚ್ಕೊಂಡು ಬಾಳ್ ನಡಿ.
ಹಾ ಸರಿ ಆಯ್ತು ಬಿಡು, ಆಯ್ತು ಬಿಡು.